ನಮಸ್ತೆ. ಪರಮಾತ್ಮ ಪಂಜುರ್ಲಿ ರಂಗ ಸಂಭ್ರಮದ ವೇದಿಕೆಡ್ ಬಾರಿ ಪೊರ್ಲುಡೆ ಮೂಡಿ ಬತ್ತಂಡೆ. ರಡ್ಡನೆ ಪ್ರಯೋಗ ಪಂದಾಂಡಲ ಅಕ್ಲನ ಪ್ರಯತ್ನಗು ನಮ್ಮ ಮೆಚ್ಚೋಡು. ಇನಿ ಕೂಡ್ದಿನ ಜನಮಂದೆಲ್ನ ಕಡೆಮುಟ್ಟ ಆ ನಾಟಕನ ತೂದು ಬಾರಿ ಆ ನಾಟಕಕ್ಕೆ ಪ್ರಶಂಸೆಯನ್ನು ಕೊಡ್ತೇರು. ಈ ಪ್ರಯೋಗದ ಮಿತ್ತು ಅಕ್ಲನ ಪ್ರಯತ್ನಗೂ ನನಾತು ವೇದಿಕೆಯಲ್ಲಿ ತೆಗೆದು ಅವು ಯಶಸ್ವಿದ ಘಟ್ಟನೆ ಎರಡು ಪಂದ್ಯ ಎಂಕಲ ಒಂಜಿ ಆಶಯ.
ತುಳುನಾಡನ್ನು ಕಾತೊಂದು ಬರ್ಪಿನ ಸತ್ಯೊಳೆನ್ ನಮ್ಮ ದೈವನೊಂದು ಆರಾಧನೆ ಮಲ್ತೊಂದಿಲ್ಲ. ಅಂಚಿನ ಆ ದೈವದ ಪುದರ್ಡ್ ಪರಮಾತ್ಮೆ ಪಂಜುರ್ಲಿ ಪಂಡದು ಕುಟುಂಬನ ಕಾಪುನಂಚಿನ ಪಂಜುರ್ಲಿನ ಪುದರ್ಡೊಂಜಿ ನಾಟಕನ್ ಮಲ್ತಿದ್ದಾರೆ. ಬರಿ ಎಡ್ಡೆ ಪ್ರಯತ್ನ, ಬರಿ ಪೊರ್ಲುಡು ಬೈದಂಡು.
ಪೊರ್ಲಾತಂಡ್ ಸಾಹಿತ್ಯ, ಅಭಿನಯ ಬೊಕ್ಕ ಒಟ್ಟು ಐತ ನಿರೂಪಣೆ ಬಾರಿ ಪೊರ್ಲಾದ ಮೂಡ್ದು.
ಭೂಮಿ ಉಂಡಾನಗ ಉಂಡಾಯಿನಂಚಿತ್ತಿನ ಶಕ್ತಿ, ವಿಶೇಷವಾದ ನರಮಾನ್ಯನ ಔಷಧ 12 ವರ್ಷ ಒರಿಪುನಲ ಕರಿಪುನಲ ಒಂಜಿ ಅಧಿಕಾರ ಪತ್ತೊಂದಿನ ಶಕ್ತಿ ಪಂಜುರ್ಲಿನ ಕಥೆನ್ ರಂಗಭೂಮಿ ಕನ್ನಗ ಒಂಜಾತ ಸವಾಲು. ದೇಪಂಡ ಇನಿತ ವ್ಯವಸ್ಥೆಡ್ ಆ ದೈವಾರಾಧನೆಗೆ ಒಲ್ಪಲ ಕೊರತೆ ಒಂದಿ ಲೆಕ್ಕ, ಚ್ಯುತಿಯ ಒಂದಿ ಲೆಕ್ಕ ಬಾರಿ ವ್ಯವಸ್ಥೆಡ್ ಪೋತೇರು. ಹೊಸ ಹೊಸ ಪ್ರಯೋಗಲ್ನ ಕಂದೇರು. ಆಧುನಿಕ ಸ್ಪರ್ಶದ ಒಟ್ಟುಗು ಒಂಜಿ ಪರಾ ಕಥೆನ್ ಪಂಡ ವಿಶೇಷವಾದ ಈ ನೆಲತ ಉಸುಲಾದ ಪುನಂಚಿತನ ದೈವಾರಾಧನೆದ ಕಥೆನ್ ಕಂದಿನ ಪ್ರಯತ್ನಗೂ ನಿಜವಾದ್ಲ ಖಂಡಿತವಾದ್ಲ ಮೆಚ್ಚೋಡು.
ಡ್ರಾಮಾ, ಡೈಲಾಗು ಎಲ್ಲ ಸೂಪರ್.
ಪರಮಾತ್ಮೆ ಪಂಜುರ್ಲಿ ಪನ್ಪಿನ ಒಂಜಿ ನಾಟಕ ಒಂಜಿ ಬಾರಿ ಅದ್ದೂರಿ ಪ್ರದರ್ಶನ ಆಂಡ್. ಮಸ್ತ್ ಒಂಜಿ ಜನಸಂಖ್ಯೆ ಈ ಒಂಜಿ ಪ್ರದರ್ಶನಡು ಸೇರ್ದಿತ್ತೇರು.
ಮೂಲು ಕಲಾಕುಂಭದಕುಲು ನಡಪಾದು ಕೊರ್ನ ಪರಮಾತ್ಮೆ ಪಂಜುರ್ಲಿ ಪನ್ಪಿ ನಾಟಕ ತುಯ್ಯ ಮಸ್ತ್ ಶೋಕ ಆತದೆ. ಅಕಲ್ನ ರಂಗವಿನ್ಯಾಸ ಆವಡು, ವೇಷಭೂಷಣ ಆವಡು, ಪ್ರತಿ ಒಂಜಿಲ ಆಕ್ಟಿಂಗ್ ಆವಡು, ಎಡ್ಡೆ ಮಂದಿರ್, ಮಸ್ತ್ ಎಡ್ಡೆ ಮಂದಿರ್. ತುಳು ರಂಗಭೂಮಿಗೆ ಇಂಚಿನ ಪೊಸತ್ತು ಒಂಜಿ ಅನಿ ಅರದಲ ಮೇಕಪ್ ಓಲ ದಾಂತಿನ ಗಗ್ಗರ ದಾಂತಿನ ಒಂಜಿ ನಾಟಕನ ರಂಗಭೂಮಿ ಪರಿಚಯ ಮಂದಿರ್, ಮಸ್ತ್ ಎಡ್ಡೆ ಮಂದಿರ್. ಮಕ್ಳಿಗೆ ನನ್ನಾತ್ಲ ಅವಕಾಶ ಇಂಚಿನ ತಿಕ್ಕೊಂದು ಪಡು. ಆ ಶಾರದೆ ದೇವೇರಿ ಅಕ್ಲ ನಾತೆ.
ಮೆಟ್ಟಡು ತೂಪುನಂದಾಂಡ ಇನಿ ಏನ ವಿವಾದಲು ಬರೋದುಂಡು, ಅವೇನು ಮಾತ ಮೀರಿದು ಒವ್ವೇ ರೀತಿಯ ತೊಡಕದಂತೆ ಪರಮಾತ್ಮ ಪಂಜುರ್ಲಿನ ಏನ ಪಾಡ್ದನದ ಕತೆ ಉಂಡು, ಅವೇನ ಪೂರಕವಾದ ಮೂಲ ತೋಜಾದೇರು. ಬಾರಿ ಪೊರ್ಲುಡೆ ಮೂಡು ಬರ್ತದೆ.
ಕುಳಾಯಿ ಮುಕುಲು ಮಂತಿನ ನಾಟಕ ಪರಮಾತ್ಮ ಪಂಜುರ್ಲಿ ಇಂದು ಇನಿ ಸ್ಕಂದಶ್ರೀ ಸೇವಾ ಸಮಿತಿ ಮುಕುಲ್ನ ನಮ್ಮ 10ನೇ ವಾರ್ಷಿಕೋತ್ಸವ ಸಂದರ್ಭಡ್ ಇಂದು ಇತ್ತೆ ಇನಿ ಎಂಕುಲು ಈ ಮೂಲು ನಾಟಕ ಮಾಡ್ತೇವೆ. ಇಂದು ಮಸ್ತ್ ಮಸ್ತ್ ಎಡ್ಡೆ ಆತಂಡ್. ದೇಪಣ್ಣಗ ಇನಿ ಎಂಕಲ್ನ ಜನಕುಲು ಒಂಜಿ ರೆಸ್ಪಾನ್ಸ್ ತೂನಾಗ ಮಸ್ತ್ ಎಡ್ಡೆ ಆತಂಡ್. ಜನಕುಲು ಪಂಡ ಲಾಸ್ಟ್ ಮುಟ್ಟಲ್ಲ ಒಂಜಿ ಸೀಟ್ ಎಲ್ಲ ತಿಕ್ಕಜಿಂಡಲ್ಲ ಉಂತೊಂದು ಕುಲು ಪೂರ ತೂತಿನಕುಲು. ಮಸ್ತ್ ಒಂಜಿ ರೆಕಾರ್ಡ್ ಪನೊಲಿ. ಎಂಕುಲು ಈತ್ ವರ್ಷಡ್ ಒಂಜಿ ಮಲ್ತದ ಒಂಜಿ 10 ವರ್ಷಡ್ ವಾರ್ಷಿಕೋತ್ಸವ ಮಲ್ತದ. ಈ ಸರ್ತಿ ಒಂಜಿ ರೆಕಾರ್ಡ್ ದ ಒಂಜಿ ಜನಕುಲು ಬೈದೇರು ಬೊಕ ಜನಕ್ಲೆಗ್ಲ ಮಸ್ತ್ ಇಷ್ಟ ಆತಂಡ್ ನಾಟಕ.
ಮಾತೆರೆಗ್ಲ ಮೇಲೆ ಅನ್ನಿಗ್ಲ ಸಂದೇಶ ನೀರ್ ಮಾರ್ಗ ಅವೇ. ಇನಿ ನಮ್ಮ ಊರುಡು ನೀರ್ ಮಾರ್ಗಡೆ ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂದಿರ ಸ್ಕಂದ ಶ್ರೀ ಸೇವಾ ಸಮಿತಿದ ಲೆಕ್ಕಡು ಪರಮಾತ್ಮ ಪಂಜುರ್ಲಿ ಪನ್ಪಿನ ನಾಟಕನ ಮಂತ ನಮ್ಮ ತಂಡದಕುಲು ಮಾತೆಲ್ಲ ಒಂಜಿ ನಾಟಕ ಗೊಪ್ಪೊಡು ಬಾರಿ ಆಸೆ ಇತ್ತೆರ್. ನಿಜವಾದ್ಲ ಮಸ್ತ್ ಖುಷಿ ಅಂಡ್ ದಯಪಂಡ ನಮ್ಮ ಸಭೆ ಇಡೆ ಮುಟ್ಟ ಎಂಕುಲು ಸಭೆ ಇತ್ತು ಸೇರ್ವೇರೆಂದ್ಲ ಎಂಗ್ಲೆ ಗೊತ್ತಿಜ್ಜಾಂಡ್. ಬೊಕ್ಕ ಇತ್ತ ಮುಟ್ಟಲ ಸಭೆ ಮಾತೆರ್ಲ ಇಪ್ಪೆರ್, ಏರ್ಲ ಪೋತಿದ್ದೇರು ಲಾಸ್ಟ್ ಮುಟ್ಟಲ. ಬಾರಿ ಪೊರ್ಲುದ ನಾಟಕ, ನಿಜವಾದ್ಲ ಮಸ್ತ್ ಖುಷಿ ಆಂಡ್. ಒಂಜಿ ನಮ್ಮ ಏತೋ ಜನಕ್ಲೆಗ್ ಕೆಲವು ಕತೆಗಳು ಗೊತ್ತು, ಇತ್ತ ಜೋಕ್ಲೆಗಂತೂ ಮಸ್ತ್ ಪಣ ನಮಕ್ ತೆರಿಯೊಂಡ್ರೆ ಮಸ್ತ್ ಉಂಡು. ದುಮ್ಮುದ ದೈವಲನ ಕತೆಕುಲು ಪೂರ ಇಂಚ ಅಂಚಾದ ಐತ ಆ ಒಂಜಿ ಸತ್ಯುಲೆನ್ ತೆರಿಯುಡುದಾನ ಇಂಚಿನ ನಾಟಕಲೆನ್ ಪೂರ ಖಂಡಿತವಾದ್ಲ ನಮ್ಮ ತೂವೊಡಾಪುಂಡು.
ಬಾರಿ ಪೊರ್ಲು ಆತ್ನ, ಎಂಕ್ಲೆಗ್ ಬಾರಿ ಖುಷಿ ಆಂಡ್. ನಿರ್ಮಾಣ ಪರಮಾತ್ಮ ಪಂಜುರ್ಲಿ ನಾಟಕ ಬಾರಿ ಒಂಜಿ ಸೂಪರ್ ನಾಟಕ, ಬಾರಿ ಖುಷಿ.
ಮೇಡಮ್.
ಅಂದ್ರೆ ನಾಟಕ ನಂಗೆ ತುಂಬಾ ಇಷ್ಟ ಆಯ್ತು. ಒಂದು ಅಂದ್ರೆ ನಾವು ಬರೀ ಕತೆ ಕೇಳಿದ್ದೇವೆ ಅಷ್ಟೇ. ಕೆಲವೊಂದು ಅದ್ರಲ್ಲಿ ಮಾಡಿರುವ ಕತೆ ಏನು ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಆಕ್ಚುಲಿ ಅದು ಕತೆ ನಾವು ಇಷ್ಟ ತನಕ ಕೇಳಲೇ ಇಲ್ಲ. ಶಿವನದು ಮತ್ತೆ ಪಾರ್ವತಿದು ಎಲ್ಲ ಕತೆ ಕೇಳಲಿಲ್ಲ. ಸೊ ಅದು ಆ ತರದ್ದು ಕತೆ ಒಂದು ಇಷ್ಟ ಆಯ್ತು, ಹೊಸ ಕತೆ ತರ ಅನಿಸಿತು.
ಮನೆ ಪಂಜಿಕಾಯುಗುಲ ಮನೆ ಗೊತ್ತು ಮಾಧವನೆ ಕಲಿಕಾಲ ತೋಜಾಯಿರು ನೀರಿಡಿಲ ನೀಯೆಗ್ ಅನುಕೊರಿಯರು. ಕರಿಗಟ್ಟದ ಸ್ವಾಮಿ ಬಲ ಕೊರಿಯರಂದಿರು ಚಳಿಗುಡ್ಡೆ ಕೊಯ್ತೊಂದೆರಿ ವಾರಾಹಿ ಮೋಗೆದಲ ಎದುಕೊಂಡೆರಿ. ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ. ಅವತಾರ ಉಂಡಾದು ಕಲ್ಜಿಗೊಡು ಉದಿ ಬೆಂದಿ ಪರಮಾತ್ಮೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ. ಪಿರಿ ಸತ್ಯಮಾಯೊಡುಲ ಕರೆಗಾಳಿ ಉರುವಾಯಿ ಮಲ್ಲಾಯೆ ಪಂಜುರ್ಲಿಯೇ, ಪರಮಾತ್ಮೆ ಪಂಜುರ್ಲಿಯೇ. ಭಕ್ತರೆನ ಕಣ ನೀರುಗಾವುಗುಲ ಪಾರವುನ ಉಳ್ಳಾಯ.